ಕಾಫಿ ಸಂಸ್ಥೆ ಯಾವ ರೀತಿಯಾಗಿ ನಡೀತಾ ಇದೆ?
ಸರ್, ಇವಾಗ ನಮ್ಮದು ಇಪ್ಪತ್ತ್ಮೂರಾಗಿ ಇಪ್ಪತ್ನಾಲ್ಕನೇ ವರ್ಷ ರನ್ನಿಂಗ್ ಆಗ್ತಾ ಇದೆ.
Yes,
Next two thousand twenty five twenty ಸಿಕ್ಸ್ಗೆ twenty five years ಆಗ್ತಾ ಇದೆ.
ಹ್ಮ್ ಓಕೆ.
ಚೆನ್ನಾಗಿದೆ.
ನಿಮ್ಮ ತಂದೆಯವರು ಯಾವ ರೀತಿಯಾಗಿ ನಿಮಗೆ ಒಂದು ಭದ್ರ ಬುನಾದಿಯನ್ನು ಹಾಕೊಟ್ರು?
ನಮ್ಮ ತಂದೆಯವರು ಬಿಲ್ಡಿಂಗು ಇದೆಲ್ಲ ರೆಡಿ ಇತ್ತು, ಬಟ್ ಒಂದು ಅವರಲ್ಲಿ
ಓಕೆ. ಬ್ರಹ್ಮಶ್ರೀ ಅಂತಾನೆ ಹೆಸರನ್ನು ಯಾಕಿಟ್ರು ನಿಮ್ಮ ಒಂದು ಕಾಫಿ?
ಅದು ಬ್ರಹ್ಮದೇವರು ಅಂತೇಳಿ ನಾವು ಅದನ್ನು ಬ್ರಹ್ಮಶ್ರೀ ಅಂತ ಮಾಡಿ ಇಟ್ಕೊಂಡಿದ್ದೆ. ಯಾಕಂದ್ರೆ ನಾನು ನಂಬಿದ್ದೇವರು, ನಮ್ಮ ಅಜ್ಜ ಮುತ್ತಾತನ ಕಾಲದಿಂದ ಅದನ್ನ ನಂಬ್ಕೊಂಡು ನಮಗೆ ಏನಾದರೂ ಕಷ್ಟ ಇದ್ದಾಗ ನಾವು ನಂಬ್ಕೊಂಬಂದ್ವಿ.
ಹ್ಮ್ ಓಕೆ.
ಹಾಗಾಗಿ ಅದು ಮನೆ ದೇವ್ರ ಹೆಸರು ಅದು ಬ್ರಹ್ಮ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಮಲೆನಾಡಿನ ಖ್ಯಾತ ಉದ್ಯಮಿಗಳು ಜೊತೆಗೆ ಮಲೆನಾಡಿನ ಮತ್ತೊಬ್ಬ ಸಾಧಕರು ನಮ್ಮ ಜೊತೆ ಇದ್ದಾರೆ. ನಮ್ಮ ಏನು ಚಿಕ್ಕಮಗಳೂರು, ಇಡೀ ನಮ್ಮ ಚಿಕ್ಕಮ ಶೃಂಗೇರಿ ಏನು ಚಿಕ್ಕಮಗಳೂರು ಜಿಲ್ಲೆಯನ್ನ ಕಾಫಿ ನಾಡು ಅಂತ ಕರೀತಾರೆ. ಕಾಫಿಯ ಉದ್ಯಮದಲ್ಲಿಯೇ ಏನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ನಮ್ಮ ಕೊಪ್ಪದಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿದ್ರು ಕೂಡ ಇಡೀ ದೇಶಾದ್ಯಂತ ತಮ್ಮ ಒಂದು ಬ್ರ್ಯಾಂಡ್ ಅನ್ನು ಕ್ರಿಯೇಟ್ ಮಾಡಿರುವಂತಹ ಹೆಮ್ಮೆಯ ಸಾಧಕರು. ಜೊತೆಗೆ ತಮ್ಮದೇ ಆದ ಕಾಫಿ ಬಿಸ್ನೆಸ್ ನ ಪ್ರಾರಂಭ ಮಾಡಿ ಅತ್ಯಂತ ಯಶಸ್ವಿಯಾಗಿ ಈಗ ಇಡೀ ಕರ್ನಾಟಕದಾದ್ಯಂತ ಜೊತೆಗೆ ದಕ್ಷಿಣ ಭಾರತ ಸೇರಿದಂತೆ ಭಾರತದ ಬೇರೆ ಬೇರೆ ಭಾಗಗಳಲ್ಲೂ ಆನ್ಲೈನ್ ಗಳಲ್ಲಾಗಿರ್ಬೋದು, ಡೈರೆಕ್ಟ್ ಆಗಿ ಬೇರೆ ಬೇರೆ ಯಾವ್ಯಾವ ಮಾರ್ಗಗಳು ಎಲ್ಲದರಲ್ಲೂ ಕೂಡ ಸೇಲನ್ನು ಮಾಡುವುದರ ಮೂಲಕ ಅತ್ಯಂತ ಯಶಸ್ವಿ ಉದ್ಯಮಿಗಳು ಆಗಿರುವಂತಹ ಕೊಪ್ಪದ ಬ್ರಹ್ಮಶ್ರೀ ಕಾಫಿ ಸಂಸ್ಥೆಯ ಮಾಲೀಕರು ಆಗಿರುವಂತಹ ಶ್ರೀಯುತ ಎಸ್ ಸುನಿಲ್ ಕುಮಾರ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಆರಾಮಿದೆ, ನೀವು ಆರಾಮ?
ಸರ್, ಹೇಗಿದ್ದೀರಾ? ಆ, ಆರಾಮ್ ಸರ್. ಆ ಸರ್, ಮೊದಲನೇದಾಗಿ ಬ್ರಹ್ಮಶ್ರೀ ಅನ್ನುವ ಒಂದು ಸಂಸ್ಥೆ ಇಡೀ ದೇಶಾದ್ಯಂತ ಈಗ ಹೆಸರು ಮಾಡ್ತಾ ಇರುವಂತದ್ದು. ಆ ಈಗ ಆ ಕಳೆದ ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷಗಳಾಗಿರುವುದು ಪ್ರಾರಂಭವಾಗಿ. ಆ ಹೇಗಿದೆ ಸರ್ ನಿಮ್ಮ ಒಂದು ಬ್ರಹ್ಮಶ್ರೀ ಕಾಫಿ ಸಂಸ್ಥೆ ಯಾವ ರೀತಿಯಾಗಿ ನಡೀತಾ ಇದೆ?
ಸರ್, ಇವಾಗ ನಮ್ಮದು ಇಪ್ಪತ್ತ್ಮೂರಾಗಿ ಇಪ್ಪತ್ನಾಲ್ಕನೇ ವರ್ಷ ರನ್ನಿಂಗ್ ಆಗ್ತಾ ಇದೆ.
Yes,
Next two thousand twenty five twenty ಸಿಕ್ಸ್ಗೆ twenty five years ಆಗ್ತಾ ಇದೆ.
ಹ್ಮ್ ಓಕೆ,
ಚೆನ್ನಾಗಿದೆ, ಖುಷಿ ಇದೆ,
ಖುಷಿ ಇದೆ ನಿಮ್ಮ ಒಂದು ಜರ್ನಿ.
ಜನ ಖುಷಿ ಇದೆ.
ಓಕೆ ಸರ್, ನಾನು ಬೇರೆ ವಿಚಾರಗಳ ಬಗ್ಗೆ ನಿಮ್ಮ ಒಂದು ಪ್ರಾರಂಭಿಕ ಹಂತ ನಿಮ್ಮ ಇದ್ರ ಬಗ್ಗೆ ನಾವು ಮಾತಾಡಿದರೆ, ಆ ಬ್ರಹ್ಮಶ್ರೀ ಅನ್ನುವ ಕಾಫಿ ಸಂಸ್ಥೆಯನ್ನ ಆ ಕೊಪ್ಪದಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋ ಕಲ್ಪನೆ ಬಂದಿದೆ ಅವಾಗ ಸರ್?
ಸರ್, ನಾವು ಮೂಲತಃ ಕೃಷಿಕರು.
ಓಕೆ,
ಅಂದರೆ ಈಗ ನಮ್ಮ ತಂದೆ ಬಂದ್ಬಿಟ್ಟು ನಮ್ಮ ಮೇಗುಂದ ಹೋಬಳಿ, ಮೇಗುಂದ ಹೋಬಳಿ ಕೊಗ್ರೆ ಅಂತ ಬರುತ್ತೆ, ಅಲ್ಲಿ ನೇಡಂಗಿ ಅಂತ ನಮ್ಮ ಮೂಲ ಮನೆ ತೋಟ ಎಲ್ಲ ಇವಾಗಲೂ ಅಲ್ಲೇ ಇರೋದು.
ಮೇಘದ ಕೊಗ್ರೆ. ಎಸ್, ಓಕೆ, ಹಾ, ಓಕೆ,
ಬಟ್ ನಮ್ಮ ತಂದೆ ತಾಯಿ ಏನಾಯಿತು ಅಂದರೆ, ಅವಾಗ ಅಲ್ಲಿ ಸ್ಕೂಲಿಗೆ ಬರಬೇಕಾದ್ರೆ ಮಧ್ಯದಲ್ಲಿ ಹೊಳೆಗೆ ಸಂಕ ಎಲ್ಲ ದಾಟಿ ಬರಬೇಕಿತ್ತು.
ಕೊಗ್ರೆ, ಹಾ, ಓಕೆ ಓಕೆ
ನಾವು ತುಂಬ ಚಿಕ್ಕವರಿದ್ವಿ ಅವಾಗ. ಅವಾಗ ಸಾಧಾರಣ ಏಯ್ಟಿ ಸೆವೆನ್ ಏಯ್ಟಿ ಏಯ್ಟಲ್ಲಿ ಕೊಪ್ಪಕ್ಕೆ ಬಂದ್ವಿ.
ಓಕೆ, ಹ್ಮ್
ಅದಕ್ಕೂ ಒಂದು ಕಾರಣ ಇದೆ. ಈ ಟೈಮಲ್ಲಿ ನಾನು ಒಬ್ರು ನೆನೆಸ್ಕೊಬೇಕು, ಎಚ್ ಜಿ ಗೋವಿಂದೇಗೌಡರು, ಅವರ ಅನುಯಾಯಿ ನಮ್ಮ ತಂದೆ, ಹಳೆ ಜನತಾದಳ.
ಓಕೆ, ಎಸ್, ಗೋವಿಂದಗೌಡ. ಓಕೆ ಓಕೆ ಓಕೆ, ಹಾ,
ಅವಾಗ ಅವ್ರು ಕೊಪ್ಪಕ್ಕೆ ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇದ್ದಾಗ ಏನಾಯಿತು, ಎಜುಕೇಷನ್ ಪರ್ಪಸ್ ನಮಗೆ ಅಲ್ಲಿ ಸ್ಕೂಲ್ ಕೊಗ್ರೆಗೆ ಬರಬೇಕಿತ್ತು, ಟೂ ಕಿಲೋಮೀಟರ್ಸ್ ನಡ್ಕೊಂಡ್ ಬರಬೇಕಿತ್ತು.
ಹ್ಮ್ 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 ಓಕೆ
ಬಟ್ ಮಳೆಗಾಲದಲ್ಲಿ ತುಂಬ ಕಷ್ಟ ಆಗ್ತಿತ್ತಲ್ವಾ.
ಓಕೆ,
ಅವಾಗ ಏನು ಮಾಡಿದ್ರು, ಸರಿ ಕೊಪ್ಪದಲ್ಲಿ ಒಂದು ಮನೆ ಮಾಡುವ ಅಂತೇಳಿ ಕೊಪ್ಪಕ್ಕೆ ಬಂದರು.
ಹ್ಮ್ ಓಕೆ,
ಕೊಪ್ಪಕ್ಕೆ ಬಂದು ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಈಗ ನಮ್ದೇನು ಅಂಗಡಿ ಇದೆ ಬ್ರಹ್ಮಶ್ರೀ ಕಾಫಿ ವರ್ಕ್ಸ್ ಅಂತ, ಆ ಜಾಗನ ಅವ್ರು ಅವಾಗ ತಗೊಂಡ್ರು.
ಹ್ಮ್ ಹ್ಮ್ ಆವಾಗ ಕೊಪ್ಪದಲ್ಲಿ ತಗೊಂಡಿರುವಂಥದ್ದು.
ಹೌದೌದು, ಹೆಚ್ಚು ಕಮ್ಮಿ ಏಯ್ಟಿ ಏಯ್ಟ್ ಏಯ್ಟಿ ನೈನು ಆದಮೇಲೆ ಎನ್ ಪಿ ಶ್ರೀಪಾಲಯ್ಯ ಅಂತ ಅವರು.
ಎಸ್, ಓಕೆ. ಹಾ. ಓಕೆ.
ಸಾಧಾರಣ ನಮ್ಮ ನಮ್ಮ ಜನ್ರೇಷನ್, ಹಿಂದಿನ ಜನ್ರೇಷನ್ ಅವ್ರಿಗೆ ಗೊತ್ತಿರ್ತದೆ ಯಾರೋ ಗೋವಿಂದೇಗೌಡರು, ಆ ಜನತಾದಳ ಇತ್ತು ಅವಾಗ.
ಎಸ್, ಎಲ್ಲರಿಗೂ ಗೊತ್ತಿರುವಂಥದ್ದು. ಹ್ಮ್. ಎಸ್.
ಅದಾಗಿ ನಾವು ಹೆಚ್ಚು ಕಮ್ಮಿ two thousand two thousand ಒನ್ನಲ್ಲಿ ನಮ್ಮದು ಡಿಗ್ರಿ ಪಾಸ್ ಔಟ್ ಆಯ್ತಲ್ಲ, ಆ ಟೈಮಲ್ಲಿ ತಂದೆಗೂ ಒಂದು ಮಾಡಬೇಕು ಅಂತ ಇತ್ತು ಈ ಬಿಸ್ನೆಸ್ ಫೀಲ್ಡಲ್ಲಿ ಏನೋ ಅಂತ ಹೇಳಿ.
ಬ್ರಹ್ಮಶ್ರೀ. ಓಕೆ. ಹಾ. ಹಾ.
ಬಟ್ ಅವ್ರು ಅಗ್ರಿಕಲ್ಚರಿಸ್ಟ್ ಆಗಿದ್ರಿಂದ ಸ್ವಲ್ಪ ನಿಧಾನ ಆಗಿತ್ತು ಮಾಡೋದು.
ಓಕೆ.
ಆಮೇಲೆ ಎಸ್ಪೆಷಲಿ ನಮ್ಮದು ತಾಯಿ ಕಡೆ ಬಂದ್ಬಿಟ್ಟು ಕಳಸ ಕಡೆಯವರು, ಅಲ್ಲಿ ಅವರ ಅಣ್ಣ ತಮ್ಮ ಇದ್ದಾರೆ, Nagaprasad groups ಅಂತಿದೆ, ಅವ್ರದ್ದು same coffee business.
ಓಕೆ. Okay. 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 Coffee business. Okay.
ಹಾಗೆ ಫ್ಯಾಮಿಲಿ ಬಿಸ್ನೆಸ್ ಇರೋದ್ರಿಂದ ನಾವು ಚಿಕ್ಕಲ್ಲಿಂದ ಅಲ್ಲಿಗೆ ಹೋಗಿ ಬರ್ತಾ ಇರ್ತಿದ್ವಲ್ಲ, ಅದು ನೋಡಿ ನೋಡಿ ನಮಗೂ ಒಂಥರ ಅದ್ರ ಬಗ್ಗೆ ಆಸಕ್ತಿ ಇತ್ತು.
ಹ್ಮ್. Correct. ಓಕೆ.
ಮತ್ತು ಆಫ್ಟರ್ ಡಿಗ್ರಿ ಅವಾಗ just M B A boom start ಆಗಿತ್ತು.
Okay. Okay.
ನಾನು ಇಲ್ಲ ಕೊಪ್ಪ ಡಿಗ್ರಿ ಕಾಲೇಜ್ ಓದಿದ್ದು.
Koppal. Okay.
ಅವಾಗ ಏನಾಯ್ತು, ಎಮ್ ಬಿ ಎ ಹೋಗೋ ಟೈಮಲ್ಲಿ ಒಂದು ಬೆಂಗಳೂರು ಇನ್ನೆಲ್ಲ ಹೋಗ್ಬೇಕಿತ್ತು. ಅವಾಗ ಎಮ್ ಬಿ ಎ ಹೋಗಿ ಸೇರೋದಂದ್ರೆ ಸ್ವಲ್ಪ ಈಗ ನಾವು ಮನೆ ಬಿಟ್ಟು ದೂರ ಹೋಗೋದಂದ್ರೆ ಕಷ್ಟನೇ, ಹತ್ರದಲ್ಲಿ ಎಲ್ಲೂ ಎಲ್ಲೂ ಇರಲಿಲ್ಲ.
ಹ್ಮ್. ಹೌದು, ಈ ರೀತಿ ಹತ್ರ ಇರಲಿಲ್ಲ ನಮ್ಮ ಸ್ಥಳೀಯ ಭಾಗದಲ್ಲಿ ಎಲ್ಲೂ ಇರಲಿಲ್ಲ ಎಲ್ಲಿ. ಹ್ಮ್.
ಬಟ್ ಮಣಿಪಾಲೆಲ್ಲ ಸ್ಟಾರ್ಟ್ ಆಗಿತ್ತು.
ಓಕೆ.
ಬಟ್ ಅವಾಗ ಏನಾಯ್ತು ಅಂದ್ರೆ, ಸರಿ ಒಂದು ಬಿಸ್ನೆಸ್ ಮಾಡೋದಂತಂದ್ರೆ ಇನ್ಯಾಕೆ ಎಮ್ ಬಿ ಎ ಎಲ್ಲ ಹೋಗಿ ಮತ್ತೆ ಬರೋತ್ತಿಗೆ ಲೇಟ್ ಆಗಿಬಿಡತ್ತೆ ಅಂತೇಳಿ ಜಸ್ಟ್ ಅಪ್ಪ ಹೇಳಿದರು, ಸ್ಟಾರ್ಟ್ ಮಾಡೋದಾದ್ರೆ ಹೆಲ್ಪ್ ಮಾಡ್ತೀನಿ ಮಾಡಿಬಿಡು ಅಂತೇಳಿ.
ಹಾ. ಹ್ಮ್. ಓಕೆ, ಅಂದ್ರೆ ನಿಮ್ಮ ಒಂದು ಬ್ರಹ್ಮಶ್ರೀ ಆ, ಏನು ಕಾಫಿ ಇದೇನೋ ಸ್ಟಾರ್ಟ್ ಮಾಡಿದ್ರಿ, ಆ ನಿಮ್ಮ ತಂದೆಯವರು ಯಾವ ರೀತಿಯಾಗಿ ನಿಮ್ಗೆ ಒಂದು ಭದ್ರ ಬುನಾದಿಯನ್ನು ಹಾಕೊಟ್ರು ಪ್ರಾರಂಭಿಕ ಹಂತದಲ್ಲಿ?
ನಮ್ಮ ತಂದೆಯವರು ಬಿಲ್ಡಿಂಗು ಇದೆಲ್ಲ ರೆಡಿ ಇತ್ತು, ಬಟ್ ಒಂದು ಅವರಲ್ಲಿತ್ತು, ಯಾವುದಕ್ಕೂ ಫಸ್ಟಿಗೆ ಫೈನಾನ್ಸನ್ನು ಏನು ಬೇಕು ಸೆಟಪ್ಪು ಅದಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿದರೆ ಉಳಿದಿದ್ದು ಜವಾಬ್ದಾರಿ ಬರಲಿ ಅಂತ ಹೇಳಿ.
ಓಕೆ. ಹ್ಮ್. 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 ಓಕೆ. ಹ್ಮ್.
ಇವಾಗ ಆ ಸ್ಕೀಮ್ ಉಂಟಾ ಇಲ್ಲ ನನಗೂ ಗೊತ್ತಿಲ್ಲ, ಪಿ ಎಮ್ ಆರ್ ವೈ ಅಂತ ಒಂದು ಸ್ಕೀಮ್ ಇತ್ತು ಅವಾಗ.
ಓಕೆ. ಓಕೆ. ಹಾ.
ಅಂದರೆ ಏನು ಯಾರು ಹೊಸದಾಗಿ ಸ್ವಉದ್ಯೋಗ ಮಾಡೋರಿದ್ರೆ ಅವಾಗ ಅದಕ್ಕೊಂದು ಟೆನ್ ಟು ಫಿಫ್ಟೀನ್ ಡೇಸು ಒಂದು ಕೋರ್ಸ್ ಮಾಡ್ತಾಯಿದ್ರು, ಅಂದರೆ ಚಿಕ್ಕಮಗಳೂರಲ್ಲಿ.
ಹಾ. ಹ್ಮ್. ಎಸ್.
ಆಮೇಲೆ ಒಂದು ಫಿಫ್ಟೀನ್ ಡೇಸ್ ಆಮೇಲೆ ಅದೊಂದು ಸರ್ಟಿಫಿಕೇಟ್ ಕೊಡ್ತಾಯಿದ್ರು, ಅದಕ್ಕೊಂದು ಸಬ್ಸಿಡಿ ಅಂತ ಬರೋದು, ಅಂದರೆ ಈ ಲೋನು ಬ್ಯಾಂಕಿಗೆ ಕೊಟ್ಟ ಮೇಲೆ.
ಹ್ಮ್. ಓಕೆ.
ಅವಾಗ ನಾವೇನು ಮಾಡ್ತಾಯಿದ್ವಿ, ಹೋಗಿ ಅಲ್ಲಿ ಚಿಕ್ಕಮಗಳೂರಲ್ಲಿ ಫಿಫ್ಟೀನ್ ಡೇಸ್ ನಾನು ಟ್ರೈನಿಂಗ್ ತೊಗೊಂಡೆ.
ಹ್ಮ್.
ಅಂದರೆ ಅದು ಕಾಫಿಗೆ ಸಂಬಂಧಪಟ್ಟಿದ್ದಲ್ಲ, ಜಸ್ಟ್ ಲೋನ್ಗೆ ಬಿಸ್ನೆಸ್, ಹಾಂ ಆ ಥರ.
ಓಕೆ, ಬಿಸ್ನೆಸ್ಗೆ ಮತ್ತು ಲೋನ್ಗೆ ಸಂಬಂಧಪಟ್ಟ. ಎಸ್.
ನನ್ನೊಟ್ಟಿಗೆ ತುಂಬ ಜನ ಇದ್ದಾರೆ ಸಮಕಾಲೀನರು ಎಲ್ಲೋ ಕೊಪ್ಪದಲ್ಲಿ ಇವಾಗ ನನ್ನೊಟ್ಟಿಗೆ ಯಾವಾಗ ಬಂದವರು.
ಓಕೆ. ಓಕೆ. ಹಾ.
ಅದನ್ನು ತಗೊಂಬಂದ ಯಾಕೆ ಕೊಟ್ಟರು ಅಂದರೆ, ಜವಾಬ್ದಾರಿ ಬಂದರೆ ನಾವು ಅದನ್ನು ದುಡ್ದು ಬಿಟ್ಟು ಬ್ಯಾಂಕಿಗೆ ತಿರುಗಿಸೋದು ಕಲ್ತ್ರೆ, ನಾನು ಅಮೌಂಟ್ ಹಾಗೆ ಕೊಟ್ಬಿಟ್ರೆ ಅದು ಉಪಯೋಗ ಗೊತ್ತಾಗೋದಿಲ್ಲ ಅಂತ.
ಹ್ಮ್. ಎಸ್. ಒಂದು ದುಡಿಯುವ ಆಸಕ್ತಿ ಒಂದಿರತ್ತೆ, ಇನ್ನೊಂದು ಆ ಜವಾಬ್ದಾರಿ ಇರತ್ತೆ, ಇನ್ನೊಂದು ಬಿಸ್ನೆಸ್ ಕೂಡ ಸಕ್ಸಸ್ ಆಗತ್ತೆ.
ಹಾಂ ಇರತ್ತೆ ಅದು. ಹೌದು.
ಎಸ್.
ಹಾಗಾಗಿ ನಾವೇನು ಮಾಡಿದ್ವಿ, ಪಿ ಎಮ್ ಆರ್ ಯೋಜನೆಯಲ್ಲೇ ನಾನು ಇವತ್ತು ಯಾವುದಕ್ಕೂ ನೆನೆಸ್ಕೊಬೇಕು, ಒಬ್ರು ಡೆವಲಪ್ಮೆಂಟ್ ಆಫೀಸ್ ಚಂದ್ರಶೇಖರ್ ಅಂತ ಇದ್ರು, ಅವ್ರು ತುಂಬ ಹೆಲ್ಪ್ ಮಾಡಿದ್ರು ನನಗೆ ಅವಾಗ.
ಹಾ. ಓಕೆ. ಓಕೆ.
ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಲ್ಲಿ ಹೇಗೆ ಲೋನ್ ತೊಗೊಂಡು ಹೇಗೆ ಮಾಡಬೇಕು ಅಂತ.
ಹ್ಮ್. ಎಸ್. ಹೌದು.
ಬಟ್ ಕೆಲವರು ಯೂಸ್ ಮಾಡ್ಕೊಂಡ್ರು, ಕೆಲವರು ಮಿಸ್ಯೂಸ್ ಆಯಿತು, ಅದು ಏನೇನೋ ಆಗೋಯ್ತು ಕೆಲವ್ರದ್ದೆಲ್ಲ.
ಕರೆಕ್ಟ್. ಕರೆಕ್ಟ್.
ಬಟ್ ನಮಗಂತೂ ಹಂಡ್ರೆಡ್ ಪರ್ಸೆಂಟ್ ಆ ಯೋಜನೆಯಿಂದ ಒಳ್ಳೆ ಹೆಲ್ಪ್ ಆಯ್ತು ಅವಾಗ.
ಸರ್, ಈಗ ಪ್ರಮುಖವಾಗಿ ಆ ನೀವು ಒಂದು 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 ಸಂಸ್ಥೆಯನ್ನ ಕಟ್ತೇವೆ ಅಂದ್ರೆ ಅದರಲ್ಲಿ ಹೆಸರು ಕೂಡ ಅಷ್ಟೇ ಮುಖ್ಯ ಆಗುತ್ತೆ.
ಹೌದೌದು,
ಆ ನಿಮ್ಮ ಒಂದು ಬ್ರಹ್ಮಶ್ರೀ ಅದೊಂದು ಡಿಫ್ರೆಂಟ್ ಆಗಿರುವಂತದ್ದು. ಆ ನೀವು ಬ್ರಹ್ಮಶ್ರೀ ಅಂತಾನೆ ಹೆಸರನ್ನ ಯಾಕಿಟ್ರಿ ನಿಮ್ಮ ಒಂದು ಕಾಫಿ?
ಅದು ತುಂಬ ಜನ ನನಗೂ ಕೇಳ್ತಾ ಇರ್ತಾರೆ, ಅಂದರೆ ಈ ಏನು ಇದೆಲ್ಲೋ ಈ ಕಡೆ ಇಲ್ಲಲ್ಲ ಅಂದ್ರೆ ಒಂದು ಬ್ರಹ್ಮಶ್ರೀ ನಾರಾಯಣ ಗುರು ಅಂತ ಒಬ್ರು ಗುರುಗಳಿದ್ದಾರೆ, ಆದ್ರೂ ಆ ಥರ ಏನೋ ಇರ್ಬೋದು ಅಂತ ಹೇಳ.
ಹಾ. ಓಕೆ. ಹಾ ಎಸ್ ಓಕೆ ಹಾ
ಬಟ್ ನಮ್ಮಲ್ಲಿ ಆಕ್ಚುಲಿ ಮನೆ ದೇವ್ರು ಬಂದ್ಬಿಟ್ಟು ಬ್ರಹ್ಮದೇವರು ಅಂತ ಹೇಳಿ.
ಓಕೆ ಓಕೆ
ಅದು ಬಂದ್ಬಿಟ್ಟು ನಿಮಗೆ ಇಲ್ಲಿ ಪಂಚಮಿ ಕಲ್ಲು, ಮೇಗುಂದ ಹೋಬಳಿ ಹೋಬಳಿ ಇದೆಯಲ್ಲ, ಅಲ್ಲಿ ಶಾಂತಿನಾಥ ಸ್ವಾಮಿ ಬಸದಿ ಅಂತಿದೆ, ಪಂಚಮಿ ಕಲ್ಲಿಂದ ಒಂದು ಕಿಲೋಮೀಟರ್ ಹಿಂದೆ.
ಎಸ್ ಪಂಚಮಿಕಲ್ ಎಸ್ ಗೊತ್ತಾಯ್ತು. ಎಸ್ ಎಸ್ ಓಕೆ ಹಾ
ಅದು ನಮ್ಮ ಅಜ್ಜನ ಕಾಲದಿಂದ, ಅಂದ್ರೆ ಈಗ ನಮ್ದು ಅದೇ ಹೇಳಿದ್ದೆ, ನಮ್ಮ ತೋಟ ಜಮೀನಿಗೆ ಅಲ್ಲಿದೆಯಲ್ಲ, ಅಲ್ಲಿಗೆ ನಾವು ನಡ್ಕೊಳ್ಳೋದು.
ಹ್ಮ್ ಕರೆಕ್ಟ್. ಪಂಚಮಿಕಲ್ಲು ಅತ್ಯಂತ ಫೇಮಸ್ ಆಗಿರುವಂಥದ್ದು.
ಹೌದು ಹೌದು, ಅದು ಆಕ್ಚುಲಿ ಮುನಿಗಳು ತಪವಾಗಿರೋ ಜಾಗ.
ಹೌದು. ಹ್ಮ್ ಎಸ್ ಹೌದು
ಅದು ಫೈವ್ ಏಕರ್ಸ್ ರಿಸರ್ವ್ ಇದೆ ಇವಾಗಲೂ.
ಹೌದು.
ಅದ್ರ ಕೆಳಗಡೆ ಇದು ಒಂದು ಕಿಲೋಮೀಟರ್ ಈಚೆ ಇದು ಬಸದಿ ಇದೆ.
ಹ್ಮ್ ಹ್ಮ್
ಆ ಬಸದಿ ಎದುರುಗಡೆ ಒಂದು ಮಾನಸ್ತಂಭ ಅಂತ ಇರುತ್ತೆ, ಈ ಕೆಳಗಡೆ ಧ್ವಜಸ್ತಂಭ ಅಂತೆಲ್ಲ ಹೇಳ್ತಾರಲ್ಲ, ಅದರಲ್ಲಿ ಬ್ರಹ್ಮದೇವರು ಇರುತ್ತೆ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್
ಅದು ತುಂಬಾ ಕಾರಣಿಕ ಶಕ್ತಿ.
ಹ್ಮ್
ನಾನೀಗ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಈಗ ನಮ್ಮ ಮನೇಲಿ ಆಗ್ಬೋದು, ನಮ್ಮ ಊರಲ್ಲಿ ಆಗ್ಬಿರ್ಬೋದು, ಎಲ್ಲರೂ ಅದಕ್ಕೆ ನಡ್ಕೊಳ್ತಾರೆ.
ಹ್ಮ್ ಕರೆಕ್ಟ್.
ಏನೋ ಒಂದು ಕಷ್ಟ ಆದ್ರೆ ಹೇಳ್ಕೊಳ್ತಾರೆ ಇಂಥದ್ದು.
ಹ್ಮ್
ಅದ್ರ ಕುದುರೆ ಮೇಲೆ ಕೂತಿರೋದು ಒಂದು ಶಕ್ತಿ, ಅದು ಬ್ರಹ್ಮದೇವರು ಅಂತ ಹೇಳಿ ನಾವು ಅದನ್ನ ಬ್ರಹ್ಮಶ್ರೀ ಅಂತ ಮಾಡಿ ಇಟ್ಕೊಂಡಿದ್ದೆ.
ಹ್ಮ್
ಯಾಕಂದ್ರೆ ನಾನು ನಂಬಿದ್ದೇವರು, ನಮ್ಮ ಅಜ್ಜ ಮುತ್ತಾತನ ಕಾಲದಿಂದ ಅದನ್ನ ನಂಬ್ಕೊಂಡು ನಮ್ಗೆ ಏನಾದ್ರೂ ಕಷ್ಟ ಇದ್ದಾಗ ನಾವು ನಂಬ್ಕೊಂಬಂದಿಲ್ಲ.
ಹ್ಮ್ ಓಕೆ
ಹಾಗಾಗಿ ಅದು ಮನೆ ದೇವರ ಹೆಸರು ಅದು ಬ್ರಹ್ಮಶ್ರೀ.
ಓಕೆ ಓಕೆ ಸರ್, ಈಗ ನೀವು ಒಂದು ಬಿಸ್ನೆಸ್ ನ ಪ್ರಾರಂಭ ಮಾಡಿದಾಗ ಆ ಸ್ಟಾರ್ಟ್ಅಪ್ ಒಂದು ರೀತಿ ಕಷ್ಟಕರವಿರುತ್ತೆ. ಹಾಗೆ ನಿಮ್ಮ ಒಂದು ಬಿಸ್ನೆಸ್ ನ ಪ್ರಾರಂಭಿಕ ಹಂತದಲ್ಲಿ ಯಾವ ರೀತಿಯ ಒಂದು ಸವಾಲುಗಳು ಎದುರಾದವು?
ನಾವು two thousand two thousand one ಅಲ್ಲಿ ಏನಾಗ್ತಿತ್ತು ಅಂದ್ರೆ, ಅವಾಗ ಇವತ್ತಿನಷ್ಟು ಫಾಸ್ಟ್ ನಿಮಗೆ ಟ್ರಾನ್ಸ್ಪೋರ್ಟ್ ಆಗಲಿ ಇದೆಲ್ಲ ಇರಲಿಲ್ಲ.
ಹ್ಮ್ ಎಸ್ ಹೌದು.
ಆ್ಯಕ್ಚುಲಿ ಈಗ ನಾವೀಗ ಮೇಲಿನ ಪೇಟೆ ಅನ್ನೋದು ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕು ಅಲ್ಲಿ ಯಾರು ಜನ ಅಷ್ಟು ಓಡಾಡ್ತಿರ್ಲಿಲ್ಲ.
ಹ್ಮ್ ಕರೆಕ್ಟ್. ಹೌದು.
ಅಂದ್ರೆ ಮನೆ ಮನೆಗೆ ಅವಾಗೆಲ್ಲ ವೆಹಿಕಲ್ಗಳಿರಲಿಲ್ಲ, ಬಸ್ಸಲ್ಲಿ ಓಡಾಡೋ ಜನ ಜಾಸ್ತಿ ಇತ್ತು.
ಹ್ಮ್ ಕರೆಕ್ಟ್. ಹೌದು.
ಬಟ್ ಅವಾಗ ವಾಟರ್ ಟ್ಯಾಂಕ್ ಬಸ್ ಸ್ಟಾಪಿಂದ ಬಂದು ತಗೊಂಡೋಗೋರು ಬಸ್ಸಿಗೆ ಬರೋರೆಲ್ಲ ನಡೀತಾ ಇತ್ತು.
ಕರೆಕ್ಟ್.
ಬಟ್ ಆಮೇಲೆ ಏನಾಯ್ತು ಅಂದ್ರೆ ಸ್ವಲ್ಪ ಜನರೇಷನ್ ಚೇಂಜ್ ಆಗ್ತಾ ಬಂದಂಗೆ ನಿಮ್ಗೆ ಆಟೋಗಳು ಜಾಸ್ತಿ ಆಯ್ತು, ಈ ಕಡೆ ಮನೆ ಮನೆ ವೆಹಿಕಲ್, ಬೈಕ್ಗಳು ಎಲ್ಲದೂ ಆದಾಗ ನಮಗೆ ಸ್ವಲ್ಪ ಗ್ರೋತ್ ಚೆನ್ನಾಗಿ ಬಂತು.
ಹ್ಮ್ Okay.
Up to two thousand ten ತನಕ ನಮ್ದೊಂದು ಲೆವೆಲಲ್ಲಿ ಇತ್ತು.
ಹ್ಮ್
ಆಮೇಲೆ ಯಾವಾಗ ನಿಮಗೆ ಸೋಷಿಯಲ್ ಮೀಡಿಯಾ ಎಲ್ಲ ಟೂ ತೌಸಂಡ್ ಫಿಫ್ಟೀನು ಇಮೇಲ್ ಬಂದಮೇಲೆ ಸ್ವಲ್ಪ ಬಿಸ್ನೆಸ್ ಗ್ರೋತು ಜಾಸ್ತಿ ಆಯಿತು.
ಎಸ್ ಹ್ಮ್ ಓಕೆ. ಹ್ಮ್ S ಕರೆಕ್ಟ್.
Especially mouth publicity sir. ನಾನು ಯಾರಿಗೂ ಏನು ಟೆನ್ ಇಯರ್ಸ್ ನಾವು ಏನು ಯಾರಿಗೂ ಏನು ನಮ್ದು ಹೇಳಿಲ್ಲ.
ಹೌದು ಹೌದು.
ಏನಂದ್ರೆ ಈಗ ನೀವು ತಗೊಂಡೋಗಿ ಯಾರಿಗೋ ಕೊಟ್ಟಿರ್ತೀರಿ, ಅವ್ರು ಯಾರಿಗೋ ಇನ್ನೊಬ್ರು ಹೇಳ್ತಾರೆ ಹಿಂಗೆ ತೊಗೊಂಬಂದ್ರೆ ಚೆನ್ನಾಗಿತ್ತು ಕುಡ್ದಿತ್ತು ಅಂತ ಹೇಳಿ.
ಹ್ಮ್ ಎಸ್
ಹಂಗಂತ ನಾವು ಎಲ್ಲರಿಗೂ ಸ್ಯಾಟಿಸ್ಫೈ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳಕ್ ಹೋಗಲ್ಲ.
ಹ್ಮ್
ಬಟ್ ನೀವು ಕೇಳಿದ ಕೇಳ್ತೀನಿ, ಹತ್ತು ಜನಕ್ಕೆ ನಾನು ಕಾಫಿ ಪುಡಿ ಕೊಟ್ಟರೆ ಒಂದು ಏಳು ಜನ ಚೆನ್ನಾಗಿದೆ ಅಂತ ರಿಪೋರ್ಟ್ ಬರ್ತಾರೆ.
ಇಲ್ಲ, ಬಹುತೇಕರು ಕೂಡ ಈಗ ಬ್ರಹ್ಮಶ್ರೀ ಅನ್ನುವಂಥದ್ದು ಆ, ಈಗ ಯಾವ ದೊಡ್ಡ ದೊಡ್ಡ ಸಿಟಿಲಿ ಮಾಡ್ತಿರುವಂಥದ್ದಲ್ಲ, ಕೊಪ್ಪ ಅನ್ನುವ ಒಂದು ಪುಟ್ಟ ಒಂದು ಪಟ್ಟಣದಲ್ಲಿರುವಂಥದ್ದು. ಈಗ ದೇಶಾದ್ಯಂತ ಪ ಪಸರಿತೊಂದು ಈಗ ಕರ್ನಾಟಕದ ಎಲ್ಲ ಭಾಗಗಳದ್ದು ಅಥವಾ ಎಲ್ಲಾ ಅಂಗಡಿಗಳದ್ದು ಬಹುತೇಕ ಸಿಗುತ್ತೆ. ಹೇಗನ್ಸುತ್ತೆ ನಿಮ್ಗೆ ಎಲ್ಲ ಕಡೆ? ಯಾಕಂದ್ರೆ ಒಂದು ಪುಟ್ಟ ಹಂತದಲ್ಲಿ ಪ್ರಾರಂಭ ಆಗಿ ಒಂದು ಇಷ್ಟು ದೊಡ್ಡ ರೀತಿಯಲ್ಲಿ ಇದಾಗಿರುವಂಥದ್ದು ಹೇಗನ್ಸುತ್ತೆ?
ತುಂಬ ಖುಷಿ ಆಗತ್ತೆ.
ಹ್ಮ್
ಅದೇ ಎಸ್ಪೆಷಲಿ ಅಗೇನ್ ನಮ್ಮ ಫ್ಯಾಮಿಲಿ ಸಪೋರ್ಟ್ ಇದ್ರೇ ಮಾಡೋಕ್ಕಾಗ ಬಿಸ್ನೆಸ್ ಅನ್ನೋದು.
ಎಸ್ ಹ್ಮ್
ಈಗ ನಾನು ಅಂಗಡಿ ಶಾಪಲ್ಲಿ ಅಂದ್ರೆ ನಮ್ಮ ಅಮ್ಮ ಆಗ್ಬೋದು ಅಥವಾ ನಮ್ಮ ವೈಫ್ ಆಗಿರ್ಬೋದು.
ಹ್ಮ್
ಮೊದಲು ತಂದೆ ಕೂರ್ತಾ ಇದ್ರು, ಈಗ ಲಾಸ್ಟ್ ಒಂದು ಫೈವ್ ಇಯರ್ಸ್ ಆಯ್ತು ಅವರು ಕೊರೋನಾ ಟೈಮಲ್ಲಿ ಇದಾಯ್ತು.
ಕರೆಕ್ಟ್. ಹಾ ಓಕೆ ಓಕೆ
ಹಾಗಾಗಿ ಅದೇನಾಗ್ತದೆ, ನಾವು ಈಗ ಒಬ್ಬರೇ ಹ್ಯಾಂಡಲ್ ಮಾಡಬೇಕು, ಮಾರ್ಕೆಟಿಂಗ್ ಆಗಲಿ ಅಕೌಂಟ್ ಆಗಲಿ, ಅಕಸ್ ಅಕಸ್ಮಾತ್ ಹೊರಗಡೆ ಏನಾದ್ರು ಕಳಿಸ್ಬೇಕು ಅಂದಾಗ.
ಹ್ಮ್ ಕರೆಕ್ಟ್. ಹೌದು. ಹ್ಮ್
ಇವತ್ತು ನೋಡಿದಾಗ ಒಂಥರ ಖುಷಿ ಅನ್ಸುತ್ತೆ. ಆ twenty five years back struggle ಇತ್ತು.
ಹೌದು.
ಅವಾಗ ನಾವು ಒಂದು ಪ್ರಾಡಕ್ಟ್ ತನಗದಾಗ ಅದ್ರ ಬಗ್ಗೆ ಜನಗಳಿಗೆ ಗೊತ್ತಿರಲ್ಲ. ಬಟ್ ಮೌತ್ ಪಬ್ಲಿಸಿಟಿಲೇ ಎಂಗೇಜ್ ಆದಾಗ
ಕರೆಕ್ಟ್.
ಇನ್ನು ಯಾರೋ ಹೇಳ್ತಾರೆ, ಈಗ ಮೊನ್ನೆ ಯಾರೋ ಹಿಂಗೆ ಅಮೆರಿಕ ಹೋಗಿದ್ರು, ಅಲ್ಲಿ ಹೋದಾಗ ಅಲ್ಲೂ ಇದೆ ಅಲ್ರಿ ನಿಮ್ದು ಅಂದ್ರು.
ಹ್ಮ್ ಹಾ ಹಾ
ಆಕ್ಚುಲಿ ಅದೇನಾಗತ್ತಂದ್ರೆ ಈಗ ಬಂದಿರ್ತಾರೆ, ಅವ್ರು ಹಿಡ್ಕೊಂಡು ಹೋಗಿರ್ತಾರೆ.
ಕರೆಕ್ಟ್ ಕರೆಕ್ಟ್
ಇಲ್ಲ ಇನ್ನೊಬ್ರು ಏನ್ ಮಾಡ್ತಾರೆ, ಈಗ ಕೊರಿಯರ್ ಆನ್ಲೈನ್ ಬಂದಿರೋದ್ರಿಂದ ನಾವು ಕಳಿಸ್ಕೊಡ್ತೀವಿ.
ಹಾ ಓಕೆ
ಈಗ ಪ್ರಪಂಚದ ಯಾವ್ದು ಮೂಲೆಯಲ್ಲಿದ್ರು ನಾವು ಅದನ್ನ ಸಪ್ಲೈ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ,
ಎಸ್ ಕರೆಕ್ಟ್ ಸರ್. ಅಂದ್ರೆ ನೀವು ಹೇಳಿದ್ರಿ ಇಪ್ಪತ್ತೈದು ವರ್ಷಗಳ ಹಿಂದೆ ಕಷ್ಟ ಸ್ಟ್ರಗಲಿಂಗ್ ಅಂದ್ರೆ ಪ್ರಾರಂಭಿಕ ಹಂತದಲ್ಲಿ ಇದ್ದೇ ಇರುತ್ತೆ. ಅಂದ್ರೆ ಈಗ ಎಲ್ಲೋ ಒಂದ್ ಕಡೆ ನೋಡ್ರಿ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ತು ಅಂತ ಅನ್ಸುತ್ತಾ?
Hundred percent.
Okay,
ಅದು ಮತ್ತೆ ಇನ್ನು ಯಾವುದಕ್ಕೂ ಲೈಫಲ್ಲಿ ನಿಮ್ಗೆ ಸಕ್ಸಸ್ಸಿಗೆ ಶಾರ್ಟ್ ಕಟ್ ಇಲ್ಲ.
ಕರೆಕ್ಟ್, ಹೌದು
ಬಟ್ ಈ ಸಕ್ಸಸ್ ಅಂತಲೂ ನಾನು ಹೇಳ್ತಾ ಇಲ್ಲ.
ಹೌದು
ಬಟ್ ಒಂದು ಬಿಸ್ನೆಸ್ ಲಾಂಗ್ ಟರ್ಮ್ ಜರ್ನಿ ಇರಬೇಕಾದ್ರೆ ನೀವು ಸ್ಟೆಪ್ ಬೈ ಸ್ಟೆಪ್ ಹೋಗಲೇಬೇಕು.
ಹೌದು. ಯಾಕಂದ್ರೆ ಈಗ ಪ್ರಾರಂಭಿಕ ಹಂತದಲ್ಲಿ ನೀವು ಬಹುಶಃ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ನಂತರ ಎಲ್ಲೂ ಕೂಡ ಹಿಂತಿರುಗಿ ನೋಡಿಲ್ಲ, ಒಂದು ಹಂತ ಹಂತವಾಗಿ ಬೆಳೀತಾ ಬಂದು ಇದು ಹೇಗನ್ಸುತ್ತೆ ಸರ್?
ಹೌದು ಹೌದು,
ಅಂದ್ರೆ ಈಗ ಒಂದೇ ಸರಿ ಮೇಲೋಗಿ ಕೆಳಗೆ ಬರುವಂತದ್ದು ಬೇರೆ, ಆದ್ರೆ ನಿಮ್ದು ಹಂತ ಹಂತವಾಗಿ ಬೆಳೀತಾ ಹೋಗಿ ಒಂದು ಸ್ಟೇಬಲ್ ಆಗಿ ನಿಂತಿರುವಂತದ್ದು ಹೇಗನ್ಸುತ್ತೆ?
ಖುಷಿ ಇದೆ.
ಓಕೆ, ಹಾ ಹಾ ಓಕೆ ಹ್ಮ್
ಎಸ್ಪೆಷಲಿ ಈಗ ನಮ್ಮಲ್ಲಿರೋ ಸ್ಟಾಫ್ ಆದರೂ ಅಷ್ಟೇ, ಸುಮಾರು ಹತ್ತು ಹದಿನೈದು ವರ್ಷದಿಂದ ಇರೋರು ಇದ್ದಾರೆ, ಐದಾರು ವರ್ಷದಿಂದ ಇದ್ದಾರೆ. ಈಗ ಅವರೆಲ್ಲ ಈಗ ನಾವು ದೊಡ್ಡ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನು ಗ್ರೋತ್ ಮಾಡದೇ ಇದ್ರು ನಾವು ಇರೋರಿಗೆ ಸರ್ವಿಸ್ ಕ್ವಾಲಿಟಿ ಚೆನ್ನಾಗಿ ಕೊಡೋಕ್ಕೆ ಸಾಥ್ ಕೊಟ್ಟಿರ್ತಾರೆ.
ಹ್ಮ್ ಓಕೆ,
ಹಾಗಾಗಿ ನಾವು ದೊಡ್ಡ ಎಕ್ಸ್ಪೆನ್ಷನ್ ಮಾಡ್ಲಿಕ್ಕೆ ಮುಂದಕ್ಕೆ ಹೋಗೋಕ್ಕೂ ಒಂದ್ಸಲ ಹೆದರಿಕೆ ಆಗ್ಬಿಡುತ್ತೆ. ಯಾಕಂದ್ರೆ ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕಾಗತ್ತೆ.
ಕ್ವಾಲಿಟಿ ಮೇನ್, ಎಸ್.
ಈಗ ಒಂದು ಲೆವೆಲ್ ಹೆಸರು ಬರೋದು ದೊಡ್ಡ ವಿಷಯ ಅಲ್ಲ ಅನ್ಸುತ್ತೆ, ಆ ಹೆಸರು ಉಳಿಸ್ಕೊಂಡು ಹೋಗೋದೇ ತುಂಬಾ ಕಷ್ಟ.
ಹ್ಮ್ ಉಳಿಸ್ಕೊಂಡು ಹೋಗೋದು ತುಂಬಾ ಕಷ್ಟಕರ. ಎಸ್,
ಈಗ ನೋಡಿ ಲೋಕಲ್ ಆದ್ರೆ ನಮಗೆ ಶೃಂಗೇರಿ ಆಗ್ಲಿ ಏನೋ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಯಾಕಂದ್ರೆ ನಾವು ಖುದ್ದು ಹೋಗಿ ಯಾವುದೇ ಅಂಗಡಿಗೆ ಕೊಡಲ್ಲ.
ಹೌದು ಹೌದು ಹೌದು
ಬಟ್ ಆ ಡಿಸ್ಟ್ರಿಬ್ಯೂಟರ್ಸ್ ಆದ್ರೂ ಅಷ್ಟೇ, ಸುಮಾರು ಹತ್ತು ಹದಿನೈದು ವರ್ಷ ನಮ್ಮ ತಂದೆ ಕಾಲದಿಂದ ನಮ್ಮ ಒಟ್ಟಿಗಿರೋರೆ.
ಹ್ಮ್ ಹ್ಮ್
ಈಗ ನಾವು ಕೊಡೋದು ಹೆಚ್ಚು ಕಮ್ಮಿ ಆಯ್ತು, ಅಕಸ್ಮಾತ್ ಏನೋ ಒಂದು ಕಂಪ್ಲೇಂಟ್ ಬಂತು, ಅದನ್ನ ರಿಟರ್ನ್ ತಗೊಳ್ತೀವಿ.
ಹ್ಮ್ ಹ್ಮ್
ಅದು ಎಷ್ಟೇ ಬೇಕಾದ್ರೆ ಇರ್ಲಿ, ಅದನ್ನ ಬ್ಯಾಕ್ ತಗೊಂಡವ್ರಿಗೆ ಅದನ್ನ ಹೊಸದಾಗಿ ಕೊಟ್ಬಿಡ್ತೀವಿ.
ಕರೆಕ್ಟ್
ಅಂದ್ರೆ ಇದ್ದೇ ಇರತ್ತೆ, ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಆಗೇ ಬಿಡತ್ತೆ. ಏನೋ ನಾವೀಗ ಕೊಟ್ಬಿಟ್ಟಿದ್ದು ಏನೋ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ರೆ ಸುಳ್ಳು ಅಂತ ಅನ್ಸ್ಬಿಡತ್ತೆ.
ಕರೆಕ್ಟ್ ಹೌದು
ಅದಕ್ಕೆ ನಾವು ಹೇಳಕ್ ಹೋಗೋದೇ ಇಲ್ಲ.
ಕರೆಕ್ಟ್ ಕರೆಕ್ಟ್
ಫಸ್ಟ್ ಕಸ್ಟಮರ್ಗೆ ಹೇಳ್ತೀವಿ, ಅಕಸ್ಮಾತ್ ನಿಮ್ಗೆ ಎಲ್ಲಾರು ಈಗ ಒಂದು ಹತ್ತು ವರ್ಷ ಕೊಟ್ಟಿರ್ತೀನಿ ನಾನು, ಒಂದು ವರ್ಷ ನಾನು ಏನೋ ಒಂದು ಪ್ರಾಡಕ್ಟ್ ಅಲ್ಲಿ ಹೆಚ್ಚು ಕಮ್ಮಿ ಆಗಿರ್ಬೋದು, ಅದು ವಾಪಸ್ ತಂದು ಕೊಡಿ, ನಾವು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಹ್ಮ್ ಕರೆಕ್ಟ್ ಎಸ್ ಎಸ್ ಎಲ್ಲೊಂದು ಸಣ್ಣ ಪುಟ್ಟ ತಪ್ಪುಗಳು ಸಹಜವಾಗಿ ಆಗೇ ಇರುತ್ತೆ, ಅದು ಎಲ್ಲಾ ಫೀಲ್ಡ್ಗಳಲ್ಲೂ ಆಗೇ ಇರುತ್ತೆ.
ಯಾಕಂದ್ರೆ ಎಲ್ಲರೂ ಮನುಷ್ಯರೇ ಮಾಡೋದು. ಈಗ ನಮ್ಮ ಅಂಗಡಿಯಲ್ಲಿ ಹುಡುಗರು ಇರ್ಬೋದು, ಆಗತ್ತೆ ಆಗತ್ತೆ ಅದನ್ನ ಹಂಗೆ ನಮ್ಮ ಎಲ್ಲ ಇರತ್ತೆ. ಬಟ್ ನಮಗೆ ಕಸ್ಟಮರ್ಸ್ ಖುಷಿ ಆಗತ್ತೆ, ಯಾಕಂದ್ರೆ ಅವ್ರು ಹೇಳ್ತಾರೆ, ನೋಡಿ ಸುನಿಲ್ ಹೊಸತಿನಿ ಹಿಂಗಾಯ್ತು ಏನೋ ಆಯ್ತು ನೋಡಿ ಅಂತ.
ಕರೆಕ್ಟ್
ಅವಾಗ ನಾವು ಎಲ್ಲಿ ಚೇಂಜ್, ಯಾಕಂದ್ರೆ ನಾವು ಕಾಫಿ ಹೆಚ್ಚು ಕಮ್ಮಿ ಚಿಕ್ಕಮಗಳೂರು, ಕೂರ್ಗು ಎಲ್ಲ ಕಡೆ ತಗೊಂಡ್ಬರ್ತೀವಿ.
ಕರೆಕ್ಟ್ ಹಾ ಎಸ್
ಬಟ್ ಇವಾಗ ನಮಗೆ ಲಾಸ್ಟ್ ಟೂ ಇಯರ್ಸ್ ತುಂಬಾ ಚಾಲೆಂಜಿಂಗ್ ಅಂದ್ರೆ ಮಾರ್ಕೆಟ್ ತುಂಬಾ ಫ್ಲಕ್ಚುಯೇಟ್ ಆಗ್ತಾ ಇದೆ, ಪ್ಲಸ್ ವೇರಿಯೇಷನ್ ಇದೆ.
ಹೌದು, ಅಂದ್ರೆ ತುಂಬಾ ವೇರಿಯೇಷನ್ ಇರುವಂತ. ಎಸ್
ಏಕ್ದಮ್ ನೋಡಿ ಇವಾಗ ಕಾಫಿ ರೇಟ್ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರಕ್ಕೆ ಹೋಗಿ ಮತ್ತೆ ಕೆಳಗೆ ಬಂದು ತಿರ್ಗಾ ಈಗ ವಾಪಸ್ ಹನ್ನೆರಡು ಹದಿಮೂರು ಸಾವಿರಕ್ಕೆ ಬಂತು.
ಹೌದು
ಅವಾಗ ಏನಾಗುತ್ತೆ ಅಂದ್ರೆ ಕ್ವಾಲಿಟಿ ನಾವು ಸೀಡ್ಸ್ ಹುಡ್ಕೊಂಡು ಹೋಗ್ಬೇಕಾಗತ್ತೆ.
ಎಸ್ ಕರೆಕ್ಟ್, ಎಲ್ಲದನ್ನು ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ.
ಲೋಕಲ್ ಸೀಡ್ಸ್ ಅಲ್ಲಿ ಎಲ್ಲ ಕ್ವಾಲಿಟಿ ಮೇಂಟೈನ್ ಮಾಡೋದು.
ಎಸ್ ಹ್ಮ್
ಹೌದು, ಅವಾಗ ಏನಾಗತ್ತಂದ್ರೆ ನಾವು ಒಂದು ನಮ್ಮಲ್ಲಿ ಬರೋ ಒಂದು ಹಂಡ್ರೆಡ್ ಕಾಫಿ ಪುಡಿ ತಗೊಂಡೋಗೋನು ಅಥವಾ ಈಗ ಒಂದು ಐವತ್ತು ಕೆಜಿ ಕಾಫಿ ಪುಡಿ ತಗೊಂಡೋಗೋರಿಗೂ ನಾವು ಒಂದೇ ರೀತಿ ಟ್ರೀಟ್ ಮಾಡ್ಬೇಕಾಗತ್ತೆ.
ಕರೆಕ್ಟ್, ಹೌದು,
ಕ್ವಾಲಿಟಿಲಿ ಆಗ್ಲಿ ಅವ್ರಿಗೆ ಕೊಡೋ ನಾವು ಸರ್ವಿಸ್ ಅಲ್ಲಾದ್ರೂ ಯಾವ್ದ್ರೂ ಮಿಸ್ ಮಾಡ್ಲಿಕ್ಕೆ ಆಗಲ್ಲ.
ಕ್ವಾಂಟಿಟಿ ಆಗಲಿ ಎರಡೂ ಕೂಡ. ಎಸ್
ಬಟ್ ಖುಷಿ ಇದೆ.
ಖುಷಿ ಸರ್. ಅದರ ಜೊತೆಯಲ್ಲಿ ಈಗ ಒಂದು ಸ ಈಗ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಎಷ್ಟು ಉತ್ಪಾದನೆ ಮಾಡ್ತಾರ ಅನ್ನೋ ಕ್ಯೂರಿಯಾಸಿಟಿ ಕೂಡ ಸಹಜವಾಗಿ ಇದ್ದಿರುತ್ತೆ.
ಹೌದು,
ಅಂದ್ರೆ ಸರ್, ನಾನು ಒಂದು ತಿಂಗಳಿಗೆ ಒಂದು ಅಂದಾಜು ಹೇಳಿದರೆ ಆ ಒಂದು ತಿಂಗಳಿಗೆ ಕೊಪ್ಪದ ಬ್ರಹ್ಮಶ್ರೀ ಕಾಫಿ ವರ್ಕ್ಸ್ ಇಂದ ದೇಶಾದ್ಯಂತ ಎಷ್ಟು ನೀವು ಪ್ರಾಡಕ್ಟ್ ನ ಮಾಡ್ತೀರಾ?
ಆಕ್ಚುಲಿ ನಮ್ಮ ಹತ್ರ ಈಗ ಕೆಪಾಸಿಟಿ ಇರೋದು ಒಂದು ದಿನಕ್ಕೆ ಒಂದು ಟನ್ ಪ್ರೊಡಕ್ಷನ್ ಮಾಡೋಷ್ಟು ಇದೆ ಇವಾಗ.
ಓಕೆ ಓಕೆ ಹ್ಮ್ ಓಕೆ ಓಕೆ
ಅಂದ್ರೆ ಹೊಸ ಹೊಸ ಮಿಷಿನ್ಗಳೆಲ್ಲ ಅವಾಗ ಅವಾಗ ನಾವು ಹಾಕ್ತಾ ಇರ್ತೀವಿ, ಚೇಂಜ್ ಮಾಡ್ತಾ ಇರ್ತೀವಿ ಪ್ಯಾಕಿಂಗ್ ಮಿಷಿನ್ ಅವೆಲ್ಲ.
ಬಟ್ ಎವರೇಜ್ ನಮಗೊಂದು ನಾಲ್ಕರಿಂದ ಒಂದು ಆರು ಟನ್ ಅಂತೂ ಸೇಲ್ ಆಗೇ ಆಗುತ್ತೆ. ಆರು ಟನ್ ಒಂದು ತಿಂಗಳಿಗೆ ಆಗುತ್ತೆ.
ನಾಲ್ಕರಿಂದ ಆರು ಟನ್ ಒಂದು ತಿಂಗಳಿಗೆ. ಅಂದ್ರೆ ಒಂದು ವರ್ಷಕ್ಕೆ ಎಷ್ಟು ಟರ್ನ್ ಓವರ್ ಇದಾಗುತ್ತೆ ಅಂದ್ರೆ ನೀವು ಅದು ಎಷ್ಟು ಟನ್ಗಳನ್ನ ನೀವು ಇದು ಮಾಡ್ತೀರಾ ಪ್ರಾಡಕ್ಟ್?
ಅದೇ ನೀವು ಅದ್ರ ಲೆಕ್ಕ ಹಾಕಿದ್ರೆ ಗೊತ್ತಾಗುತ್ತೆ. ಈಗ ತಿಂಗಳಿಗೆ ಒಂದು ನ ಐವತ್ತರಿಂದ ಅರವತ್ತು ಟನ್ ನಾವು ಮಾಡ್ಬೋದು ಮಾಡ್ಬೋದು ಬಟ್ ವರ್ಷದ ವರ್ಷಕ್ಕೆ ನಮ್ಮದು five to two percent growth ಆಗ್ತಾ ಇದೆ.
ಹತ್ತತ್ರ ಒಂದು ಅರವತ್ತು ಟನ್, ಅರವತ್ತು ಪ್ರತಿ ವರ್ಷ ಪ್ರತಿ ವರ್ಷ ನೀವು ಕಾಫಿ growth ಆಗ್ತದೆ. ಹಾಂ, ಓಕೆ. ಅಂದ್ರೆ ಪ್ರಾರಂಭಿಕ ಹಂತದಲ್ಲಿ ಸರ್ ನೀವು ಎಷ್ಟು ಪ್ರಾಡಕ್ಟ್ ಮಾಡ್ತಾ ಇದ್ರಿ?
ಬಟ್ ಲಾಸ್ಟ್ ನನಗನ್ಸುತ್ತೆ ಫಸ್ಟ್ ಇಯರು ಇಡೀ ವರ್ಷಕ್ಕೆ ಒಂದು ಟನ್ ಒಂದೂವರೆ ಟನ್ ಹೋಗಿದೆಯೋ ಇಲ್ಲೋ ಅಷ್ಟೇ ವಿತಿನ್ ಅಲ್ಲಿಗೆ ಗ್ರೋತ್ ನೀವೇ ಅನ್ಸತ್ತೆ.
ಹಾಂ, ಓಕೆ. ಪ್ರಾರಂಭಿಕ ಹಂತದಲ್ಲಿ ಒಂದು ಟನ್ ಇದ್ದಂಥದ್ದು ಈಗ ಆರು ಟನ್.
ಹಾಂ, ಅವಾಗ ಒನ್ ಮಂತ್ಗೆ ನಾವು ಸೇಲ್ ಮಾಡೋದು ಇವಾಗ ಒಂದು ದಿನಕ್ಕೆ ಸೇಲ್ ಆದಷ್ಟು ಆಗ್ತಾ ಇದೆ.
ಓಕೆ, ಒಂದು ಮಂತಿಗೆ ಎಷ್ಟಿತ್ತು ಸರ್ ಅವಾಗ?
ಬಟ್ ಅವಾಗ ಚಿಕ್ಕದಾಗಿತ್ತು. ಅವಾಗ ಒಂದು ಮಂತಿಗೆ ನೂರು ಕೆ ಜಿ ಮಾಡಿದ್ದೇನೆ, ಅದೇ ದೊಡ್ಡ ಅವಾಗ ಸೇಲ್ಸ್ ಅನಿಸ್ತಾ ಇತ್ತು.
ಒಂದು ಮಂತಿಗೆ ನೂರು ಕೆ ಜಿ ಅಷ್ಟೇ. ಹ್ಮ್. ಈಗ ಹತ್ತತ್ರ ಆರು ಟನ್ಗಳು.
ಹಾಂ, ಬಟ್ ಅವಾಗ ಮಾರ್ಜಿನ್ ಚೆನ್ನಾಗಿತ್ತು.
ಎಸ್ ಎಸ್ ಕರೆಕ್ಟ್.
ಏನಂದ್ರೆ ನೀವೊಂದು ನಾವು ಕಾಫಿ ಪೌಡ್ರು ಸ್ಟಾರ್ಟ್ ಮಾಡಿದಾಗ fifty to sixty rupees per K G ಇತ್ತು.
ಹ್ಮ್ ಓಕೆ.
ಅವಾಗ ನಮಗೆ ಟೆನ್ ಟು ಫಿಫ್ಟೀನ್ ರುಪೀಸ್ ಆರಾಮಲ್ಲಿ ಉಳಿದ್ಬಿಡೋದು.
ಎಸ್, ಹಾಂ, Okay,
ಟ್ವೆಂಟಿ ರುಪೀಸ್ ಅಂದರೆ ದೊಡ್ಡ margin, almost forty percent. ಇವಾಗ ನಾವು ಫೈವ್ ಹಂಡ್ರೆಡ್ ರುಪೀಸ್ ಮಾರಿದ್ರು twenty to thirty rupees margin ತಗೊಳಕ್ಕೆ ಕಷ್ಟ ಆಗ್ತಾ ಇದೆ.
ಕರೆಕ್ಟ್, ಕಷ್ಟ ಆಗ್ತದೆ.
ಬಟ್ ಬಂಡವಾಳ ಒಂದಿಷ್ಟು ಜಾಸ್ತಿ ಆಗಿಬಿಟ್ಟಿದೆ.
ಓಕೆ, ಹಾಂ, ಕರೆಕ್ಟ್. ಓಕೆ ಸರ್, ಅದರ ಜೊತೆಯಲ್ಲಿ ನಿಮ್ಮ ಒಂದು ಸಂಸ್ಥೆ ಬೆಳೀತಾ ಇದೆ ಅಂದ್ರೆ ಅಲ್ಲಿ ಉದ್ಯೋಗಿಗಳು ಕೆಲಸ ಮಾಡುವಂಥವ್ರು ಬಹುಮುಖ ಪ್ರಮುಖವಾದ ಪಾತ್ರ.
ಹೌದು
ಆದ್ರೆ ನಿಮ್ಮ ಜೊತೆ ಕೆಲಸ ಮಾಡ್ತಿರೋ ನಿಮ್ಗೆ ಯಾವ ರೀತಿಯಾದ ಸಾಥ್ ಕೊಡ್ತಾ ಇದ್ದಾರೆ?
ಸರ್, ನನಗೆ ಮೊದಲು ನೆನೆಸ್ಕೊಬೇಕಾಗಿದ್ದು ನಮ್ಮೊಟ್ಟಿಗೆ ವರ್ಕರ್ಸ್ ಯಾವಾಗ ನಮಗೆ ಗೊತ್ತಾಗುತ್ತೆ ಅನ್ನೋದು ನಮ್ಮ ಕೊರೋನಾ ಟೈಮಲ್ಲಿ Two thousand twenty twenty ಒನ್ನಲ್ಲಿ ನಮ್ಮ ಮನೇಲಿ ಎಲ್ಲರಿಗೂ ಕೊರೋನಾ ಇದಾಗ್ಬಿಡ್ತು.
Yes, correct. Twenty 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 one. Yes, ಹಾಂ ಹಾಂ,
ಅಂದರೆ ಆ ಟೈಮಲ್ಲಿ ಫಸ್ಟ್ ವೇವ್ ಬಂತಲ್ಲ ಅವಾಗ.
ಕ್ವಾರಂಟೈನ್. ಓಕೆ
ಅವಾಗ ಏನಾಯಿತು ಅಂದರೆ ನಾವು ಇಮಿಡಿಯೇಟು ನಮ್ಮನ್ನೆಲ್ಲ ಇದು ಮಂಗಳೂರು ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು.
ಓಕೆ,
ಅವಾಗ ನಮ್ಮ ಅಂಗಡಿಯಲ್ಲಿ ಉಳಿದಿದ್ದು ಸ್ಟಾಫ್ ಮಾತ್ರ, ನಾವು ಮಂಗಳೂರು ಹಾಸ್ಪಿಟ್ಲಲ್ಲಿ ಒನ್ ಮಂತ್ ಆಯ್ತು ನಾನು ಹೊರಗೆ ಬರೋತ್ತಿಗೆ.
ಹಾಂ, ಓಕೆ, ಹಾಂ,
ಬಟ್ ಒನ್ ಮಂತ್ ನಮ್ಮ ಅಂಗಡಿ ನಡೀತಾನೆ ಇತ್ತು. ಅಂದರೆ ಆ ಟೈಮಿಂಗ್ಸ್ ಕೊಟ್ಟಿದ್ರಲ್ಲ, ಬೆಳಿಗ್ಗೆ ಸಿಕ್ಸ್ ಟು ಏಯ್ಟು ಆ ಥರ ಟೈಮಿಂಗಲ್ಲ ಹುಡುಗರೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಓಕೆ, ಹಾಂ, ಓಕೆ, ಹಾಂ
ಅವಾಗ ನನಗಂತ ಅನ್ಸ್ಬಿಡ್ತು, ಏನಂದರೆ ನಾವು ಇಲ್ಲಿರೋದು ನಿಮಿತ್ತ ಮಾತ್ರ.
ಹಾಂ ಹಾಂ,
ಈಗ ಯಾವುದೇ ಸಂಸ್ಥೆ ಏನೇ ಆದ್ರೂ ಆಗ್ಬೋದು, ಅಲ್ಲಿ ಆ ವರ್ಕರ್ಸು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಅವ್ರಿಗೆ ಖುಷಿಯಾಗಿದ್ದಾರೆ ಅಂದರೆ ಅದು ನಡ್ಕೊಂಡು ಹೋಗ್ತಾನೇ ಇರ್ತದೆ.
ಕರೆಕ್ಟ್. ಹ್ಞೂ, ಎಸ್, ಓಕೆ.
ನಾವು ಇಲ್ಲದೆ ಇಲ್ಲದೆ ಇರಲಿ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಮೇಂಟೈನ್ ಮಾಡ್ತಾರೆ.
ಹ್ಞೂ, ಅವ್ರು ಮೇಂಟೈನ್ ಮಾಡ್ತಾರೆ. ಅದೇ, ಎಸ್
ಬಟ್ ಅವ್ರಿಗೆ ಫ್ರೀಡಮ್ ನಾವು ಕೊಡಬೇಕು.
ಎಸ್, ಅವರು ಆ ವರ್ಕ್ ಫ್ರೀಡಮ್ ಕೊಡಬೇಕು.
ಹಾಂ ಹೌದು, ಈಗ ನೀವು ಆ ಪ್ಲೇಸಲ್ಲಿ ಇದ್ದೀರೋ ಇಲ್ವೋ, ಬಟ್ ನೀವು ಆಫೀಸಿಗೆ ಬಂದಾಗ ಪ್ರತಿಯೊಂದು ಅಭಿಷೇಕನ್ ಕೇಳೇನೆ ನಾನು ಹೇಳಬೇಕು ಮಾಡಬೇಕು ಅಂದರೆ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ.
Yes, correct. Yes, correct.
ನಂಬಿಕೆ, ಟ್ರಸ್ಟ್.
Yes yes, trust ಮೇಲೆ ನಡೆಯುತ್ತೆ ಎಲ್ಲ, ನಂಬಿಕೆ ಮೇಲೆ ವ್ಯವಹಾರ ನಡೆಯುವಂಥದ್ದು.
ನಾನು ಅವ್ರು ನಂಬಿದ್ದೀನಿ, ಅವ್ರು ನನ್ನ ನಂಬಿದ್ದಾರೆ. ಕೆಲಸವ್ರು ಯಾರೇ ಆಗ್ಬೋದು, ನಂಬಿಕೆ ಮೇಲೆ.
ಹಾಂ, ಕರೆಕ್ಟ್.
ಒಂದೊಂದ್ಸತಿ ನಾವೆಲ್ಲ ಹೋಗಿರ್ತೀವಿ ಹೊರಗಡೆ ಟೂರು, ನಾಲ್ಕು ದಿನ ಐದು ದಿನ ಹೋಗಿರ್ತೀವಿ, ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗ್ತಾ ಇರ್ತದೆ.
ಹಾಂ, ಎಸ್,
ಬಟ್ ಅವ್ರು ಆ ನಂಬಿಕೆನ ಉಳಿಸ್ಕೊಂಡಿದ್ದಾರೆ ಎಲ್ಲ ಹುಡುಗರಾಗ್ಲಿ ಹುಡುಗ.
ಅರೆ, ಆ ನಂಬಿಕೆ ಉಳಿಸ್ಕೊಳ್ಳುವಂಥದ್ದು ಕೂಡ ಅವರ ಜವಾಬ್ದಾರಿ ಕೂಡ ಹೌದು.
ಹಾಂ ಹೌದು, ಜವಾಬ್ದಾರಿ ಆಗಿರ್ತದೆ.
ಎಸ್, ಸುನಿಲ್ ಕುಮಾರ್, ಅದ್ರ ಜೊತೆಯಲ್ಲಿ ಈಗ ಇನ್ನೊಂದು ಕ್ಯೂರಿಯಾಸಿಟಿ ಇರುವಂಥದ್ದು, ನಿಮ್ದೀಗ ಕೊಪ್ಪ ಶೃಂಗೇರಿ ಭಾಗದಲ್ಲಿ ಸರ್ವಸಾಮಾನ್ಯ ಸಿಗುವಂಥದ್ದು ಎಲ್ಲರಿಗೂ ಗೊತ್ತಾಗಿದೆ. ಆ ರಾ ದೇಶದ ಯಾವ್ಯಾವ ಭಾಗದಲ್ಲಿ ನಿಮ್ದೀಗ ಹಾಗೆ ಬೇರೆ ದೇಶಗಳಲ್ಲಿ ಏನಾದ್ರು ಸಿಗುತ್ತೆ, ಮತ್ತೆ ನಮ್ಮ ದೇಶದಲ್ಲಿ ಯಾವ್ಯಾವ ಭಾಗದಲ್ಲಿ ನಿಮ್ಮ ಒಂದು ಬ್ರಹ್ಮಶ್ರೀ ಕಾಫಿ ಇದು ಸಿಗ್ತಾ ಇದೆ?
ಸರ್, ಅದೇ ಈಗ ಟೂ ತೌಸಂಡ್ ಟ್ವೆಂಟಿ ಮೇಲೆ ಏನಾಯ್ತು ಅಂದ್ರೆ ಈಗ ಆನ್ಲೈನ್ ವೆಬ್ಸೈಟ್ ಬರೋಕ್ಕೆ ಸ್ಟಾರ್ಟ್ ಆದ್ಮೇಲೆ, ಯಾಕಂದ್ರೆ ಕೊರೋನಾ ಟೈಮಲ್ಲಿ ನಮಗೆ ಹೆಚ್ಚು ಕಮ್ಮಿ ಒಂದು ಹದಿನೆಂಟು ಇಪ್ಪತ್ತು ಹೋಟೆಲ್ ಬೆಂಗಳೂರಲ್ಲಿ ಇತ್ತು, ಸಪ್ಲೈ ಮಾಡ್ತಾ ಇದ್ವಿ.
ಹ್ಮ್ ಎಸ್ ಹ್ಮ್ ಓಕೆ ಓಕೆ ಹಾಂ
ಏಕ್ದಮ್ ಸ್ಟಾಪ್ ಆಗ್ಬಿಡ್ತು, ನಮ್ದು ರೆವೆನ್ಯೂ ಇದ್ದಕ್ಕಿದ್ದಂಗೆ ಡೌನ್ ಆಗೋಯ್ತು.
ಓಕೆ
ಬಟ್ ಆ ಟೈಮಲ್ಲಿ ನಾವು ಅವಾಗ ಅನಿಸ್ತು, ಓ ಇದು ನಾವು ಆನ್ಲೈನ್ ಹೋಗ್ಬೇಕಾಗತ್ತೆ, ಬರೀ ನಾವು ಕೌಂಟರ್ ಸೇಲ್ ಆಗಲಿ ಅಕಸ್ಮಾತ್ ಇನ್ನೊಬ್ರದ್ದು ನಂಬ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಹೌದು ಹ್ಮ್
ಆವಾಗ ಏನಾಯ್ತು ಅಂದ್ರೆ ಈಗ ಪ್ರತಿಯೊಂದು ಅರ್ಧ ಕೆ ಜಿ ಆಗಲಿ ಒಂದು ಕೆ ಜಿ ಆಗಲಿ, ಈಗ ಗುಜರಾತ್ ಆಗಲಿ, ಡೆಲ್ಲಿ ಆಗಲಿ, ಬಾಂಬೆ ಆಗಲಿ, ಒಂದು ಫೈವ್ ಕೆ ಜಿಸ್ ಆಗಲಿ, ನಾವು ಪೋಸ್ಟಲ್ ಅಥವಾ ಕೊರಿಯರ್ ಸರ್ವಿಸ್ ಕೊಟ್ಬಿಡ್ತೀವಿ.
ಹ್ಮ್ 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 ಓಕೆ
ಹಾಗಾಗಿ ಸಾಧಾರಣ ಮೇಜರ್ ನಮಗೆ ಕಸ್ಟಮರ್ ಬಂದ್ಬಿಟ್ಟು ಬೆಂಗಳೂರು, ಮೈಸೂರು, ಚೆನ್ನೈ.
ಓಕೆ
ಅಂದರೆ ಅವರಿಗೆ ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ಫಿಲ್ಟರ್ ಕಾಫಿ ಅದು ಟೇಸ್ಟ್ ಚಂದ ಇರುತ್ತಲ್ಲ, ಹಾಗೆ ನಾರ್ತ್ ಇಂಡಿಯನ್ಸ್ ಕಡಿಮೆ.
ಕರೆಕ್ಟ್ ಕರೆಕ್ಟ್ ಹೌದು ಹ್ಮ್ ಹೌದು
ಬಟ್ ಅವ್ರು ಇಲ್ಲಿಂದ ಸೌತಿಂದ ನಾರ್ತಿಗೆ ಹೋದವ್ರು ಇದ್ದಾರಲ್ಲ, ಅವರು ತರ್ಸ್ಕೊಳ್ತಾರೆ. ಈಗ ಮತ್ತೆ ಈಗ ನೀವು ಬಂದಿರ್ತೀರಿ, ಈಗ ಇಲ್ಲೇನೋ ಒಂದು ಕಾರ್ಯಕ್ರಮ, ಈಗ ತುಂಬ ಕಾರ್ಯಕ್ರಮಗಳಲ್ಲೆಲ್ಲ ಈಗ ಕೊಡ್ತಾರೆ ಗಿಫ್ಟು, ಈಗ ನೋಡಿ ನಮ್ಮೂರಿಂದ ಕಾಫಿ ಇದೆ, ಟೀ ಇದೆ ಅಂತ.
ಕರೆಕ್ಟ್ ಹೌದು ಹ್ಮ್ ಕರೆಕ್ಟ್ ಹೌದು ಕರೆಕ್ಟ್ ಹೌದು ಹೌದು ಹಾಂ
ಹಾಗಾಗಿ ನನಗೆ ಇಲ್ಲಿ ಯಾರ ಹೆಸರನ್ನ ಹೇಳ್ಕೊಳಕ್ಕೂ ಇದಾಗಲ್ಲ, ಬಟ್ ಎಲ್ಲ ಪಕ್ಷದವರು ಎಲ್ಲ ಇವರು ನಮ್ಗೇನೋ ಕಾರ್ಯಕ್ರಮ ಆದಾಗ ಗಿಫ್ಟ್ ಅಂತ ನಮ್ ಕಾಫಿ ಪುಡಿ ಅವ್ರ ಅವ್ರ ಫ್ರೆಂಡ್ಸ್ ಕಳ್ಸಿರ್ತಾರೆ, ನೋಡಿ ಎಲ್ಲೋಗಿ ತಗೊಳ್ಳಿ ಅಂತ.
ಹಾಂ ಕರೆಕ್ಟ್ ಹಾಂ ಕರೆಕ್ಟ್ ಹೌದು
ಈಗ ಸುತ್ತಮುತ್ತ ಹೋಮ್ ಸ್ಟೇಗಳಿದೆ, ರೆಸಾರ್ಟ್ ಅವ್ರು ಇರ್ತಾರೆ, ಅವರೆಲ್ಲ ಏನ್ ಮಾಡ್ತಾರೆ ಬಂದಾಗ ಹಾ ಕಾಫಿ ಪುಡಿ ನಾವು ಹೋಗಿ ಇಲ್ಲಿ ಬ್ರಹ್ಮಶ್ರೀ ಚೆನ್ನಾಗಿರತ್ತೆ ಅಂತ ಹೇಳಿ.
ಕರೆಕ್ಟ್ ಹೌದು ಹಾಂ ಹಾಂ ಕರೆಕ್ಟ್
ಬಟ್ ಅದರಿಂದನೇ ಮೌತ್ ಪಬ್ಲಿಸಿಟಿ ಪ್ಲಸ್ ಈ ತರ ಬೇರೆ ತರದ ಎಲ್ಲ ಕಡೆನೂ ಇದೆ.
ಕರೆಕ್ಟ್ ಓಕೆ
ಆಲ್ಮೋಸ್ಟ್ ಆಲ್ ಎಲ್ಲ ಕಡೆನೂ ಸಿಗತ್ತೆ, ಬಟ್ ಥ್ರೂ ಇಲ್ಲಿಂದನೇ ಕಳ್ಸ್ಕೊಟ್ಬಿಡ್ತೀವಿ.
ಹ್ಞೂ ಓಕೆ ಸರ್, ಅದರ ಜೊತೆಯಲ್ಲಿ ಆ ಬ್ರಹ್ಮಶ್ರೀ ಅನ್ನುವಂಥದ್ದು ಸಣ್ಣದಾಗಿ ಪ್ರಾರಂಭ ಮಾಡ್ತೀರಾ, ಇಂದು ದೊಡ್ಡ ಬ್ರ್ಯಾಂಡ್ ಆಗಿ ಕ್ರಿಯೇಟ್ ಆಗಿರುವಂಥದ್ದು.
ಹ್ಮ್ ಹ್ಮ್
ಬ್ರಹ್ಮಶ್ರೀ ಕಾಫಿ ಅನ್ನುವಂಥದ್ದು ಮೂಲೆ ಮೂಲೆಗಳಲ್ಲಿ ಈಗ ಸಿಗ್ತಾ ಇದೆ. ಹೇಗನ್ಸುತ್ತೆ ಸರ್, ಈಗ ಒಂದು ಸಣ್ಣ ಮಟ್ಟದಲ್ಲಿ ಪ್ರಾರಂಭವಾದಂಥ ಬ್ರಹ್ಮಶ್ರೀ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗ್ಬೇಕಾದ್ರೆ ಅದರಲ್ಲಿ ಕ್ವಾಲಿಟಿ, ಕ್ವಾಂಟಿಟಿ, ನಿಮ್ಮ ಸಂಸ್ಥೆ ಬೆಳೆದು ಪ್ರತಿಯೊಂದು ಕೂಡ ಇದಾಗುತ್ತೆ. ಹಾಗಾಗಿ ಒಂದು ಬ್ರ್ಯಾಂಡ್ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಒಂದು ಬ್ರಹ್ಮಶ್ರೀ ಬ್ರ್ಯಾಂಡ್ ನ ಕುರಿತಾಗಿ ಹೆಂಗ ಅನ್ಸುತ್ತೆ?
ಅದೇ ಈಗ ಹೇಳ್ದಂಗೆ ಇದು ಇಷ್ಟು ತನಕ ಕಾಪಾಡ್ಕೊಂಡ್ ಬಂದಿದ್ವಿ, ಇದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರುತ್ತೆ, ಈಗ ಸ್ಟಾಫ್ ಆಗ್ಲಿ ನನ್ನ ಮೇಲೆ.
ಎಸ್
ಈಗ ಹೇಗೆ ಒಂದು ಸಂಸ್ಥೆ ಒಂದು ಲೆವೆಲಿಗೆ ಬಂದಾಗಿರುತ್ತೆ, ಆಮೇಲೆ ಅದನ್ನ ಮೇಂಟೈನ್ ಮಾಡೋದೇ ಈಗ ದೊಡ್ಡ ಟಾಸ್ಕ್ ನಮಗೆ.
ಹ್ಮ್
ಮುಂದಿನ ಇದೇ ಥರ ಸರ್ವಿಸ್ ಕೊಟ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅಂದ್ಕೊಳ್ತೀನಿ.
ಓಕೆ, ಅಂದ್ರೆ ಒಂದು ಸಂಸ್ಥೆ ಬೆಳೀತಾ ಬಂದಾಗ ಹೊಸ ಹೊಸ ಪ್ಲಾನಿಂಗ್ಗಳು ಕೂಡ ಬರ್ತಾ ಇರತ್ತೆ. ಅಂದ್ರೆ ಈಗ ಪ್ರಾರಂಭಿಕ ಹಂತದಲ್ಲಿ ಸಣ್ಣ ಮಾಡ್ತಾ ಇರ್ತಾರೆ.
ಹೌದು,
ನೀವೀಗ ನೋಡಿದರೆ ಆ ಕೊಪ್ಪದಲ್ಲಿದ್ದು ನಂತರ ಕ್ಷೇತ್ರ ಆಗತ್ತೆ, ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ನೀವು ಹೋಗಿದ್ದೀರಾ. ಮುಂದಿನ ದಿನಗಳಲ್ಲಿ ಏನ್ ಪ್ಲಾನ್ ಇದೆ ನಿಮ್ಮ ಒಂದು ಬ್ರಹ್ಮಶ್ರೀ ಕಾಫಿ ಇಂದ?
ನಿಜವಾಗಿ ಹೇಳ್ಬೇಕಂದ್ರೆ ನಾನು ಆ ಥರ ದೊಡ್ಡದಾಗಿ ಏನು ಪ್ಲಾನ್ ಇಟ್ಕೊಂಡಿಲ್ಲ, ಬಟ್ ಅದು ವೇ ಹೆಂಗ್ ಬರತ್ತೆ ಹೆಂಗೆ ಮಾಡೋಣ ಅಂತಿದ್ದೀವಿ.
Okay
ಯಾಕಂದ್ರೆ ಒಂದ್ಸತಿ ನಾವು ಒಂದು ಲೆವೆಲ್ಗೆ ಹೋಗ್ತಾ ಇರತ್ತೆ, ಅದನ್ನ ಡಿಸ್ಟರ್ಬ್ ಮಾಡಬಾರ್ದು ಆ ಸಿಸ್ಟಮ್ ಅನ್ನ.
ಹಾಂ ಕರೆಕ್ಟ್
ಅದು ಬೇಕು ಅಂದ್ರೆ ತಗೊಂಡು ಹೋಗ್ಬಿಡತ್ತೆ, ಅದು ನಮ್ಮ ಕೈಲೇ ಮಾಡಿಸ್ಕೊಂಡು ಹೋಗ್ಬಿಡತ್ತೆ ಅಂತ ನಾನು ನಂಬ್ಕೊಂಡಿರೋನು.
ಕರೆಕ್ಟ್ ಕರೆಕ್ಟ್ ಓಕೆ
ಹಂಗಾಗಿ ಆದ್ರೂ ಈಗ ನೆಕ್ಸ್ಟ್ ಸ್ವಲ್ಪ ಇದ್ರೊಂದು ಇಂಪ್ರೂವ್ಡ್ ಕ್ವಾಲಿಟಿಗೆ ಏನು ಇಂಪ್ರೂವ್ ಮಾಡ್ಬೇಕಾಗಿದ್ದು ಹೊಸ ಹೊಸ ಮಿಷಿನರಿಗಳಾಗ್ಬೋದು, ಅದ್ರ ಬಗ್ಗೆ ನಾನು ಮಾಡ್ತೀನಿ.
ಹ್ಮ್ ಹ್ಮ್
ಮಾರ್ಕೆಟಿಂಗ್ ಅದ್ರ ಪಾಟಿಗೆ ಅದು ಆಗ್ಬಿಡತ್ತೆ. ಇವಾಗ ನೀವು ಮಾರ್ಕೆಟ್ ನಾವು ಮಾಡ್ಬೇಕು ಅಂತಿಲ್ಲ, ಜನ ಆಲ್ರೆಡಿ ತಗೊಂಡೋಗ್ಬಿಟ್ಟೆ
ಎಸ್ ಆಲ್ರೆಡಿ ಅದು ಆಗತ್ತೆ.
ಮಾರ್ಕೆಟಿಂಗ್ ಇಂಪಾರ್ಟೆಂಟ್.
ಮಾಡಿದ್ದಾರೆ. ಬಟ್ ಆ ಜನಕ್ಕೆ ಇಷ್ಟು ನಂಬಿಕೆ ಉಳಿಸೋದು ನನ್ನ ಕೆಲಸ, ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಂತಿದ್ದೀನಿ ಅಷ್ಟೇ.
ಹಾ ಸರ್, ಕೊನೆಯದಾಗಿ ನಿಮ್ಮ ಒಂದು ಇಡೀ ಜರ್ನಿಯ ಒಂದು ಸಕ್ಸಸ್ ಸ್ಟೋರಿ ಆಗಿರ್ಬೋದು.
ಹ್ಮ್
ಇಪ್ಪತ್ಮೂರು ವರ್ಷ ತುಂಬಿ ಇಪ್ಪತ್ನಾಲ್ಕು ವರ್ಷಕ್ಕೆ ಕಾಲಿಟ್ಟಿರುವಂತದ್ದು, ಮುಂದಿನ ವರ್ಷದಲ್ಲಿ ಇಪ್ಪತ್ತೈದನೇ ವರ್ಷ ಕೂಡ ಬಹುಶಃ ಬೆಳ್ಳಿ ಹಬ್ಬ ಕೂಡ ಆಗುವ ಸಾಧ್ಯತೆ ಇದೆ ನಿಮ್ಮ ಒಂದು ಸಂಸ್ಥೆಗೆ.
ಹೌದು.
ಆ ಈ ಒಂದು ಇಪ್ಪತ್ನಾಲ್ಕು ಇಪ್ಪತ್ಮೂರು ವರ್ಷಗಳ ಜರ್ನಿಯನ್ನ ಒಂದು ಬಾರಿ ಕೊನೆಯದಾಗಿ ಮೆಲ್ಕಾಕ್ ನೋಡಿದ್ರೆ, ಆ ಸಣ್ಣ ಮಟ್ಟದಿಂದ ಪ್ರಾರಂಭ ಮಾಡಿ ದೇಶ ಮಟ್ಟದಲ್ಲಿ ಬೆಳೆದಿರುವಂತಹ ಒಂದು ಸಂಸ್ಥೆಯ ಕುರಿತಾಗಿ ಒಬ್ಬ ಸಂಸ್ಥೆಯ ಮುಖ್ಯಸ್ಥರಾಗಿ ಹೇಗನ್ಸುತ್ತೆ ನಿಮಗೆ?
ಅದೇ ಈ ಇಷ್ಟು ವರ್ಷ ಜರ್ನಿಲಿ ನಾವು ನೋಡಿದಾಗ ಪ್ರತಿಯೊಂದು ಯಾವುದೇ ಸಂಸ್ಥೆ ಬೆಳಿಬೇಕಾದ್ರೂ ಅದಕ್ಕೊಂದು ಸ್ಟ್ರಗ್ಲಿಂಗ್ ಪೀರಿಯಡ್ಗಳಿರ್ತವೆ.
ಕರೆಕ್ಟ್.
ಒಂದು ಲೆವೆಲ್ ಬಂದ್ಮೇಲೆ ಅದ್ರದ್ದು ಸಕ್ಸಸ್ ನೋಡ್ಬೇಕಾಗತ್ತಲ್ಲ. ಈಗ ನಾವು ಸಕ್ಸಸ್ ಅನ್ನೋದಕ್ಕಿಂತ ಈ ಸಕ್ಸಸ್ ಅನ್ನು ಎಷ್ಟು ಚೆನ್ನಾಗಿ ಇನ್ನೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅನ್ನೋದು ನಾನು ನೋಡ್ಬೇಕಂತಿದ್ದೀನಿ ಅಷ್ಟೇ.
ಅದು ದೊಡ್ಡ ಜವಾಬ್ದಾರಿ.
ಹೌದು ಹೌದು ಹೌದು. ಈಗ ನೆಕ್ಸ್ಟ್ ಜನ್ರೇಷನ್ ಈಗ ಇದೆ ನಮ್ಮ ಫೀಲ್ಡಿಗೆ ಬರ್ತಾರೋ ಹೊರಗಡೆ ಮಾಡ್ತಾರೋ ಅದೇನು ನಮಗೆ ಗೊತ್ತಿರೋದಿಲ್ಲ.
ಕರೆಕ್ಟ್. ಹ್ಮ್ ಕರೆಕ್ಟ್.
ಬಟ್ ಇಲ್ಲಿ ತನಕ ಮಾತ್ರ ಹಾ ಈಗ ನೀವು ಹೇಳ್ದಾಗ ನಾನು ಈಗ ಏನು ನಂಬ್ಕೊಂಡ್ ಬಂದಿದ್ದೀನಲ್ಲ ಬ್ರಹ್ಮದೇವರು ಅಂತ ಹೇಳೋದಲ್ಲ, ಆ ದೇವರೇ ಎಲ್ಲದೂ ಮಾಡಿಸ್ತಾ ಇದಾರೆ ಅಂತ ನಮ್ಮ ಇದ್ರಲ್ಲಿ.
ಅತ್ಯಂತ ಸಕ್ಸಸ್ಫುಲ್ ಆಗಿ ನಡೆದಿದೆ. ಬ್ರಹ್ಮದೇವರ ಕೃಪೆಯಲ್ಲಿ ಬ್ರಹ್ಮಶ್ರೀ ಕಾಫಿ ವರ್ಕ್ಸ್ ಸಕ್ಸಸ್ ಆಗಿದೆ.
ಅಷ್ಟೇ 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 ಅಷ್ಟೇ, ಇಲ್ಲ ನಾವು ನಿಮಿತ್ತ ಮಾತ್ರ ಇಲ್ಲಿ.
ಓಕೆ, ಅದೇ ಬ್ರಹ್ಮದೇವರ ಕೃಪೆಯಲ್ಲಿ ಬ್ರಹ್ಮಶ್ರೀ ಕಾಫಿ ವರ್ಕ್ಸ್ ಸಕ್ಸಸ್ ಆಗಿದೆ.
ಹಾ ಅಷ್ಟೇ ಹಾ ಅಷ್ಟೇ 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 ಅಷ್ಟೇ.
ಓಕೆ, ಸುನಿಲ್ ಕುಮಾರ್ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಬ್ರಹ್ಮಶ್ರೀ ಕಾಫಿ ಪ್ರಾರಂಭವಾದ ಹಂತ, ನಿಮ್ಮ ತಂದೆಯವರು ಯಾವ ರೀತಿಯಾಗಿ ಭದ್ರಬುನಾದಿಯನ್ನು ಹಾಕೊಟ್ರು, ಸಂಸ್ಥೆಯನ್ನು ಕಟ್ಟುವಲ್ಲಿ ನಿಮ್ಮ ಕುಟುಂಬದ ಪಾತ್ರ, ನಿಮ್ಮ ವರ್ಕರ್ ವರ್ಕರ್ಸ್ ಯಾವ ರೀತಿಯಾಗಿ ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ, ಕೊರೋನಾ ಸಂದರ್ಭದಲ್ಲಿ ನಡೆದಂತ ಕೆಲವೊಂದು ವಿಚಾರಗಳಾಗಿರ್ಬೋದು, ಹಾಗೆ ನಿಮ್ಮ ಸಂಸ್ಥೆಯ ಹಂತ ಹಂತವಾಗಿ ಬೆಳೆದು ಬಂದ ವಿಚಾರ, ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಯಾವ ರೀತಿಯಾಗಿ ಬೆಳೆದು ಬಂದಿದೆ, ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಸಾಧನೆ, ಹಾಗೆ ದೇಶಾದ್ಯಂತ ಯಾವ ರೀತಿಯಾಗಿ ನಿಮ್ಮ ಬ್ರಹ್ಮಶ್ರೀ ಕಾಫಿ ವರ್ಕ್ಸ್ ಈಗ ನಡೀತಾ ಇದೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನೋಡಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲೆನಾಡಿನ ಕೊಪ್ಪದಲ್ಲಿ ತನ್ನ ಕೇಂದ್ರ ಕಚೇರಿಯನ್ನು ಹೊಂದುವುದರ ಮೂಲಕ ಇಡೀ ದೇಶಾದ್ಯಂತ ಬ್ರಹ್ಮಶ್ರೀ ಕಾಫಿಯನ್ನ, ಮಲೆನಾಡಿನ ಕಾಫಿ ರುಚಿಯನ್ನು ಇಡೀ ದೇಶಾದ್ಯಂತ ನೀಡ್ತಿರುವಂತಹ ಕೊಪ್ಪದ ಬ್ರಹ್ಮಶ್ರೀ ಕಾಫಿ ವರ್ಕ್ಸ್ ನ ಮುಖ್ಯಸ್ಥರು ಆಗಿರುವಂತಹ ಎಸ್ ಸುನಿಲ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.